PrajwalRevanna ಅವರ ಪ್ರಕರಣ ಇಡೀ ದೇಶ ಕಂಡಂತಹ ಅತಿ ದೊಡ್ಡ ರಾಸಲೀಲೆಯ ಪ್ರಕರಣ ಅನ್ನೋದು ಚರ್ಚೆ ಆಗ್ತಿರುವಂತಹ ಸಂಗತಿ. ಮಾಧ್ಯಮಗಳು ಕೂಡ ಇದನ್ನೇ ಹೇಳ್ತಿವೆ. 2976 ವಿಡಿಯೋಗಳಲ್ಲಿ ಅವರದ್ದೇ ಸಮುದಾಯಕ್ಕೆ ಸೇರಿದಂತಹ ಹೆಣ್ಮಕ್ಳು ಸೇರ್ಕೊಂಡು ಸರ್ಕಾರಿ ಅಧಿಕಾರಿಗಳು, ಚುನಾಯಿತ ಜನಪ್ರತಿನಿಧಿಗಳು ಕೂಡ PrajwalRevanna ಅವರ ಎದುರಲ್ಲಿ ನರಕವನ್ನ ಕಂಡಿದ್ದಾರೆ. ಅತ್ಯಂತ ನೀಚತನದಿಂದ ಹೆಣ್ಣು ಮಕ್ಕಳನ್ನ ದೌರ್ಜನ್ಯ ಮಾಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಇರುವಂತಹ ಸಂದರ್ಭದಲ್ಲಿ, ಜನ ಅಕ್ಷರಶಃ ಬೇಸರ ಪಟ್ಕೊಳ್ತಿರುವಂತಹ ಸಂದರ್ಭದಲ್ಲಿ 19 ಶಾಸಕರ ಇರುವಂತಹ ಜಾತ್ಯತೀತ ಜನತಾದಳ ಏನ್ ಮಾಡ್ತಿದೆ? ಸಮರ್ಥನೆಯನ್ನ ಮಾಡ್ಕೊಳ್ತಿದ್ಯಾ ಅಥವಾ ಸಂರಕ್ಷಣೆಯನ್ನ ಮಾಡ್ತಿದ್ಯಾ? ಯಾರ ಸಂರಕ್ಷಣೆ? ಆರೋಪ ಹೊತ್ತಿರುವಂತಹ PrajwalRevanna ಅವರನ್ನ ರಕ್ಷಿಸುವಂತಹ ಕೆಲಸ ಮಾಡ್ತಿದ್ಯಾ? ಕಾರಣ ಏನು ನೋಡಿ, ಜಾತ್ಯತೀತ ಜನತಾದಳ ಮತ್ತು ಆ ಪಕ್ಷದ ಇಬ್ಬರು ನಾಯಕರು, ಆರೋಪ ಬಂದಿರುವಂತಹ PrajwalRevanna ಅವರು ಮತ್ತು HDRevanna ಅವರು, ಈ ಇಬ್ಬರೂ ಕೂಡ ತಪ್ಪೇ ಮಾಡಿಲ್ಲ ಅನ್ನೋದಾದ್ರೆ ಯಾಕೆ ಜಾತಿಯ ಗುರಾಣಿಯನ್ನ ಮುಂದೆ ಇಟ್ಕೊಂಡು ಪ್ರತಿಭಟನೆಗಳನ್ನ JDS ಪಕ್ಷ ಮಾಡಿಸ್ತಾ ಇದೆ? IPCಯಲ್ಲಿ ಎಲ್ಲಾದ್ರೂ ಇಂತಹ ಜಾತಿಯಲ್ಲಿ ಹುಟ್ಟಿದವರು ತಪ್ಪು ಮಾಡಿದ್ರೆ ಅವರು ಶಿಕ್ಷೆಯನ್ನ ಅನುಭವಿಸಬೇಕಾಗಿಲ್ಲ ಅನ್ನುವಂತಹ ಏನಾದ್ರೂ ಲಿಖಿತ ದಾಖಲೆ ಇದೆಯಾ? ಕಾನೂನು ಇದೆಯಾ? ಅಥವಾ PrajwalRevanna ಅವರು ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ಅವರನ್ನ ಯಾಕೆ ಸರೆಂಡರ್ ಮಾಡಿಸ್ತಿಲ್ಲ? PrajwalRevanna ಅವರು ತಪ್ಪು ಮಾಡಿಲ್ಲ ಮತ್ತೆ ಅವರ ತಂದೆ ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ಆ ಇಬ್ಬರನ್ನೂ ಕೂಡ ಯಾಕೆ ಪಕ್ಷದಿಂದ ಉಚ್ಚಾಟನೆ ಮಾಡ್ತಿಲ್ಲ? PrajwalRevanna ಅವರ ಕೇಸ್ನಲ್ಲಿ ಹುರುಳಿಲ್ಲ ಅನ್ನೋದಾದ್ರೆ ಜಾತಿಯ ಗುರಾಣಿಯನ್ನ ಹಿಡ್ಕೊಂಡು ಪ್ರತಿಭಟನೆಗಳನ್ನ, ಪ್ರೆಸ್ ಮೀಟ್ಗಳನ್ನ ಆ ಪಕ್ಷದ ಶಾಸಕರು, ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಮಾಡ್ತಿರೋದು ಯಾಕೆ? PrajwalRevanna ಅವರು ಈ ಕೇಸಲ್ಲಿ ತಪ್ಪೇ ಮಾಡಿಲ್ಲ ಅನ್ನೋದಾದ್ರೆ ಆ ಪಕ್ಷದ ಅತಿದೈತ್ಯ ನಾಯಕ, ಮಾಜಿ ಪ್ರಧಾನಿ ಯಾಕೆ ಹೊರಗೆ ಬಂದು ಮಾತಾಡ್ತಾ ಇಲ್ಲ? ಇದಕ್ಕಿಂತಲೂ ಬಹುಮುಖ್ಯ ಸಂಗತಿ ಅಂದ್ರೆ, PrajwalRevanna ಅವರ ಕೇಸಲ್ಲಿ ಇನ್ನುಳಿದ ಯಾವ ನಾಯಕರದ್ದು ಕೂಡ, ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ಮಾಜಿ ಪ್ರಧಾನಿಗಳಿರಬಹುದು, ಅವರದ್ದು ತಪ್ಪಿಲ್ಲ ಅನ್ನೋದಾದ್ರೆ ನಮ್ಮ ಹೆಸರನ್ನ ಬಳಸಬಾರ್ದು ಅಂತ ಸ್ಟೇ ತಂದು ಅದೇ ಪ್ರಕರಣವನ್ನ ಪ್ರತಿದಿನ ಪ್ರೆಸ್ ಮೀಟ್ ಮಾಡುವಂಥದ್ದು ಯಾಕೆ? PrajwalRevanna ಅವರ ಕೇಸಲ್ಲಿ ಅವರ ಕುಟುಂಬದ್ದು ತಪ್ಪೇ ಇಲ್ಲ ಅನ್ನೋದಾದ್ರೆ, DK Shivakumar ಅವರೇ ತಪ್ಪು ಮಾಡಿದ್ದಾರೆ ಅನ್ನೋದಾದ್ರೆ, ಉಪಮುಖ್ಯಮಂತ್ರಿಯ ವಿರುದ್ಧ ಕಾನೂನಿನ ಯುದ್ಧವನ್ನ ಯಾಕೆ ಸಾರ್ತಿಲ್ಲ JDS ಪಕ್ಷ, JDS ಪಕ್ಷದ ವರಿಷ್ಠರು? ಈ ಸರ್ಕಾರವೇ ತಪ್ಪು ಮಾಡಿದೆ ಅನ್ನೋದಾದ್ರೆ ಕಾನೂನಾತ್ಮಕ ಯುದ್ಧದ ಮೂಲಕ PrajwalRevanna ಅವರು ನಿರಪರಾಧಿ ಅನ್ನುವಂತಹ ಸಮರ್ಥನೆಯನ್ನ ಮಾಡೋ ಬದಲಿಗೆ ರಾಜ್ಯಪಾಲರ ಹತ್ರಕ್ಕೋಗಿ ದೂರು ಕೊಡೋದಿದೆಯಲ್ಲ, ಹೆಣ್ಮಕ್ಳು ನೋಡ್ತಿರ್ತಾರಲ್ವ, ಯಾವ ರೀತಿ ಅನ್ಕೋಬಹುದು ಈ ಪ್ರಕರಣವನ್ನ, JDSನ ನಡೆಯನ್ನ?
ಗೆರೆ ಎಳೆಯೋದು, ಈ ಕಡೆಯಿಂದ ನಾನು ಬರಲ್ಲ, ಆ ಕಡೆಯಿಂದ ನೀನೂ ಬರಬೇಡ ಅನ್ನೋದು, ಈ ಕಡೆ ನಿಂತ್ಕೊಂಡು ಮಾತಾಡೋದು, ಮತ್ತೆ ಹೇಳೋದು ಅವ್ರು ಯಾರೋ ನಂಗೆ ಗೊತ್ತಿಲ್ಲ, ಅವ್ರಿಗೂ ನಮಗೂ ಸಂಬಂಧ ಇಲ್ಲ, ಇಲ್ಲ ಅವರು ನನ್ನ ಕುಟುಂಬದವರು ಅನ್ನುವಂಥದ್ದು. ಮುಂದುವರೆದು ಜಾತ್ಯತೀತ ಜನತಾದಳದ ನಾಯಕರು ಇದೀಗ ಅವರದ್ದೇ ಸಮುದಾಯದ ಇನ್ನುಳಿದ ಪಕ್ಷಗಳಲ್ಲಿರುವಂತಹ ನಾಯಕರನ್ನ ಬೊಟ್ಟು ಮಾಡಿ ತೋರಿಸ್ತಿದ್ದಾರೆ. ಛೇ, ನಾಚಿಕೆ ಆಗಬೇಕು. ಇಂತಹ ಪ್ರಕರಣದಲ್ಲಿ 2976 ವಿಡಿಯೋಗಳಿದಾವೆ ಅನ್ನುವಂತಹ ಸಂದರ್ಭದಲ್ಲಿ, ತನಿಖೆಯ ಹಂತದಲ್ಲಿರುವಂತಹ ಪ್ರಕರಣದಲ್ಲಿ, ಇಡೀ ದೇಶ ಛೀ ತೂ ಅಂತಿರುವಂತಹ ಸಂದರ್ಭದಲ್ಲಿ ಜಾತಿಯ ಗುರಾಣಿ ಹಿಡ್ಕೊಂಡು ಮುಂದೆ ಬಂದು ನಿಂತ್ರೆ ಆ ಸಮುದಾಯದಲ್ಲಿರುವಂತಹ ಸ್ವಾಭಿಮಾನಿಗಳಿಗಾದ್ರೂ ಛೇ ಇವ್ರು ಮಾಡ್ತಿರೋ ಸರಿ ಇಲ್ಲಪ್ಪ, ಅದೇನು ಆಗೋಗ್ಬಿಡ್ಲಿ, ಸರಿ ತಪ್ಪು ಗೊತ್ತಾಗ್ಲಿ, ಆ ನಂತರದಲ್ಲೋ ಅಲ್ವಾ ಮಾತಾಡುವಂಥದ್ದು. ಆ ನಂತರದಲ್ಲಿ Dk Shivakumar ತಪ್ಪು ಮಾಡಿದ್ರು ಶಿಕ್ಷೆ ಆಗತ್ತೆ, siddaramaiah ತಪ್ಪು ಮಾಡಿದ್ರು ಶಿಕ್ಷೆ ಆಗತ್ತೆ. ಆದರೆ ನೊಂದವರು ಹೆಣ್ಣುಮಕ್ಕಳು, ಅವರದ್ದೇ ಸಮುದಾಯದ ಹೆಣ್ಮಕ್ಳು ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಅದರಲ್ಲಿ ಸರ್ಕಾರಿ ಅಧಿಕಾರಿಗಳು, ಚುನಾಯಿತ ಜನಪ್ರತಿನಿಧಿಗಳು ಇದ್ದಾರೆ ಅನ್ನುವಂಥದ್ದು ಕೂಡ ಗಂಭೀರ ಆರೋಪ. ಇಂತಹ ಸಂದರ್ಭದಲ್ಲಿ ನಾವು ತಪ್ಪು ಮಾಡಿಲ್ಲ ಅನ್ನೋದನ್ನು ಹೇಳೋದಕ್ಕಿಂತ ಮುಂಚೆ ದೂರು ಕೊಟ್ಟವನದ್ದು ಮಹಾ ತಪ್ಪು ಅನ್ನೋದನ್ನ ಪ್ರತಿಪಾದನೆ ಮಾಡ್ತಿದೆ JDS. ತಪ್ಪು ಮಾಡಿದ್ದು ತಪ್ಪಲ್ಲ, ತಪ್ಪು ಮಾಡಿದ್ದಾನೆ ಅಂತ ದೂರು ಕೊಟ್ಟವನದ್ದು ಬಹುದೊಡ್ಡ ತಪ್ಪು ಅನ್ನುವಂಥದ್ದು. ಅರೆ, ಇವರೇ ಹೇಳ್ತಿರೋ ಪ್ರಕಾರ ಆ ಕೆಟ್ಟ ವಿಡಿಯೋಗಳನ್ನು ನೋಡೋದು ಕೂಡ ತಪ್ಪೆ. ಎಷ್ಟು ಜನಗಳ ಫೋನ್ಗಳಿಗೆ ಈಗ ಅದು ವಿಡಿಯೋ ಶೇರ್ ಆಗಿದೆ, ಸೆಂಡ್ ಆಗಿದೆ, ವೈರಲ್ ಆಗಿದೆ. ಎಲ್ಲರ ಮೇಲೂ ಕೂಡ ಕೇಸ್ ಹಾಕಬೇಕು, ಎಲ್ಲರೂ ಕೂಡ ಶಿಕ್ಷೆಗರ್ಹರು. ಒಂದೇ ಸ್ಪಷ್ಟವಾಗಿ ಇಲ್ಲಿ ಕಾಣಿಸ್ತಿರುವಂಥದ್ದು JDS ಹೇಳ್ತಿರೋದು ಏನಂದ್ರೆ, ಅಲ್ಲೆಲ್ಲೋ ವಿಡಿಯೋ ಇದ್ವು, ಅದನ್ನ ಯಾಕೆ ವೈರಲ್ ಮಾಡಿದ್ದು, ಆ ಪ್ರಕರಣ ಯಾಕೆ ಹೊರಗಡೆ ತಂದಿದ್ದು ಕಾಂಗ್ರೆಸ್ ಅಥವಾ Dk Shivakumar ಅಥವಾ ಕಾಂಗ್ರೆಸ್ ಪಕ್ಷ? ಅಲ್ಲಿ ಯಾರೋ ನವೀನ್ ಗೌಡ ಅಂತಿದ್ದಾನೆ, ಅವನನ್ನು ಒದ್ದೊಳಗಾಕ್ಲಿ ತಪ್ಪು ಮಾಡಿದ್ರೆ. ಆರೋಪ ಬಂದಿರುವಂತಹ ಸಂದರ್ಭದಲ್ಲಿ JDS ಹೇಳ್ತಿರೋದಿಷ್ಟೇ, ವಿಡಿಯೋ ರಿಲೀಸ್ ಮಾಡಿದ್ದು ತಪ್ಪು. ಒಂದು ವೇಳೆ ಆ ವಿಡಿಯೋ ರಿಲೀಸ್ ಆಗದೆ ಹೋಗಿದ್ದಿದ್ರೆ ಇವರ ಪ್ರಭಾವಳಿಯ ಮಧ್ಯದಲ್ಲಿ ಆ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ತಿತ್ತ ಅನ್ನೋದನ್ನ ಕಾಂಗ್ರೆಸ್ ಕೂಡ ಪ್ರಶ್ನೆ ಮಾಡ್ತಿದೆ.